ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಗೌರಿ ಒಂದು ನಿರ್ಧಾರಕ್ಕೆ ಬಂದೇ ಬಿಟ್ಲು. ಮಂಗಳಮ್ಮ ಹಾಕಿದಂಥ ಆ ಒಂದು ಕಂಡೀಷನ್ಗೆ ಒಪ್ಕೊಂಡ್ಲಾ ಗೌರಿ ಇಲ್ವಾ, ಏನಾಯಿತು ಕತೆ? ಆ ಕಡೆ ಅಚ್ಚು ಪ್ರೀತಿಯಲ್ಲಿ ಬಿದ್ದ ಶರಣ ಅಚ್ಚು ಪ್ರೀತಿನೇ ಮರ್ತ್ಬಿಟ್ನ ಉತ್ತರಾಧಿಕಾರತ್ವಕ್ಕೋಸ್ಕರ. ಅಪ್ಪುಗೆ ಸತ್ಯ ಗೊತ್ತಾಯ್ತಾ ಕಂಡೀಷನ್ ಬಗ್ಗೆ, ಏನಾಯಿತು ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅತ್ತ ಕಡೆ ಗೌರಿಗೋಸ್ಕರ ಮಾಣಿಕ್ಯ ಜಗಳ ಮಾಡ್ಕೊಂಡಿದ್ದೆ, ಮಂಗಳಮ್ಮನಿಂದ ಕೆನ್ನೆಗೆ ಬಾರಿಸ್ಕೊಂಡಿದ್ದಾನೆ. ಈ ಕಡೆ ಕಪಾಳ ಮೋಕ್ಷ ಮಾಡಿಸ್ಕೊಂಡಿರೋದ್ರಿಂದ, ತನ್ನ ತಂಗಿಯ ಮನೇಲಿ ಕಷ್ಟ ಪಡ್ತಿರೋದ್ರಿಂದ ಆಲ್ರೆಡಿ ಮಾಣಿಕ್ಯ ಕುಡ್ದು ಚಿತ್ತಾಗಿ ಕುಡ್ಕಾನೆ ಆಗ್ಬಿಡ್ತಿದ್ದಾನೆ. ಈ ಕಡೆ ಉತ್ತರಾಧಿಕಾರತ್ವಕ್ಕೆ ಒಪ್ಪಿಗೆನ ಕೊಟ್ಬಿಟ್ಟಿದ್ದಾರೆ ಶರಣನ ಅಮ್ಮ ಕೂಡ ರಘುರಾಮ ಹೆಗ್ಡೆಗೆ. ರಘುರಾಮ ಹೆಗ್ಡೆ ಅವ್ರಿಗೆ ಅಪ್ಪುಗೆ ಉತ್ತರಾಧಿಕಾರ ಕೊಡಬೇಕು ಅನ್ನುವ ಆಸೆ, ಆ ನೆಪದಲ್ಲಿ ತನ್ನ ಮಗಳು ಶ್ರೀಮಂತಳಾಗ್ತಾಳೆ, ಅವಳು ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ. ಅದೇ ಕಾರಣಕ್ಕೆ ಇಲ್ಲಿ ಮನೆಯವ್ರ ಹತ್ರ ಪ್ರಸ್ತಾಪ ಮಾಡಿದಾಗ ಇಲ್ಲಿ ಅದಕ್ಕೆ ಶರಣನ ಅಮ್ಮ ಒಪ್ಪಿಗೆ ಸೂಚಿಸ್ತಾರೆ. ಇದರಿಂದ ಶರಣ ಕೆಂಡಾಮಂಡಲ ಆಗಿದ್ದಾನೆ. ಏನಮ್ಮ ನಿನ್ನ ಮಗಂಗೆ ಸಿಕ್ತಿತ್ತು ಉತ್ತರಾಧಿಕಾರಿ ಪಟ್ಟ, ನೀನು ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ನಾನು ಯಾಕೆ ಸಪೋರ್ಟ್ ಮಾಡ್ತಿದ್ದೀನಿ ಅಂದರೆ ಗೌರಿ ಖಂಡಿತವಾಗ್ಲೂ ಇದು ಯಾವುದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಇದರಿಂದ ರಘುರಾಮ ಹೆಗ್ಡೆಗೆ ಆಘಾತ ಆಗತ್ತೆ. ಜೊತೆಗೆ ಮಾಣಿಕ್ಯ ಆಲ್ರೆಡಿ ತನ್ನ ತಂಗಿ ಬದುಕು ಹೀಗಾಯ್ತು ಅಂತ ಕಷ್ಟಪಡ್ತಿದ್ದಾನೆ. ಉತ್ತರಾಧಿಕಾರಿ ಕೊಟ್ಟು ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದ, ಆದರೆ ಮಗಳ ಬದುಕು ಈ ರೀತಿ ಆಗ್ತಿದೆ ಅಂತ ಹೇಳಿ ಮಗ ಕುಡುಕ ಆದ ಅಂತ ಅನ್ಕೊಂಡಿದ್ದೆ. ರಘುರಾಮ ಹೆಗ್ಡೆ ಕತೆ ಅಷ್ಟೇನೆ. ಉತ್ತರಾಧಿಕಾರತ್ವ ಕೂಡ ಅಪ್ಪುಗೆ ಹೋಗೋದಿಲ್ಲ. ಮಾಣಿಕ್ಯ ಕೂಡ ಆಲ್ರೆಡಿ ಮಂಗಳಮ್ಮನ ಹತ್ರ ಕೂಡ ವಧೆ ತಿಂದು ಕಪಾಳ ಮೋಕ್ಷ ಮಾಡಿಸ್ಕೊಂಡು ಅವಮಾನ ಮಾಡಿಕೊಂಡು ತನ್ನ ತಂಗಿ ಬದುಕು ಹಾಳಾಯ್ತು ಅಂತ ಹೇಳಿ ಅವನು ಕುಡುಕ ಆಗ್ತಿದ್ದಾನೆ. ತಂಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋನು. ಈ ಕಡೆ ಅಪ್ಪ ಮಗನ ಇಬ್ರು ಬದುಕು ಕೂಡ ಬಟಾಬ ಇದು ಬೆಂಡಾಗ್ಬಿಡತ್ತೆ. ಜೊತೆಗೆ ಅವರಿಬ್ರು ಕೂಡ ತಮ್ಮ ಬದುಕಲ್ಲಿ ಸತ್ವನೇ ಕಳ್ಕೊಂಡ್ಬಿಡ್ತಾರೆ. ಇದರಿಂದಾಗಿ ನನಗೂ ನನ್ನ ಗಂಡಂಗೂ ಆಗಿರ್ತಕ್ಕಂಥ ಅವಮಾನಕ್ಕೆ ಪ್ರತೀಕಾರ ಸಿಕ್ಕಾಗತ್ತೆ, ನನ್ ಗೆದ್ದಾಗತ್ತೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಶರಣ ನಮ್ಮ. ಇದರಿಂದಾಗಿ ಶರಣ ಅಂತೂ ಆದರೂ ಅಮ್ಮ ನಂಗೆ ಉತ್ತರಾಧಿಕಾರ ಸಿಗ್ತಾಯಿತ್ತು ಅಂದಾಗ ನೀನು ಉತ್ತರಾಧಿಕಾರಿನ, ಏನು ನಿನ್ನ ಕತೆ? ನಿನ್ನ ತಂಗಿಗೆ ಆ ಮಂಗಳಮ್ಮನ ಮಗ ಅಪ್ಪು ಬಂದು ಮದುವೆ ಮಾಡ್ಕೋತೀನಿ ಅಂದಾಗ ತಡೆದು ಒದ್ದು ಓಡಿಸ್ತವನು ನೀನೇನೆ. ಈಗ ಬೀದಿ ಬೀದಿ ಅಲ್ಕೊಂಡು ಅರ್ಚನಾ ಇಂದ ಬಿದ್ದಿದ್ದೆಲ್ಲ ನನಗೆ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೆ. ನಿನ್ನಂಥವನಿಗೆ ಉತ್ತರಾಧಿಕಾರಿ ಪಟ್ಟಣ ನಾನೇ ಕೊಡ್ಸೋದಿಲ್ಲ ನಿನಗೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಅರ್ಚುನ ಹೋಗಿ ನಿನ್ನ ಮದುವೆ ಕೇಳಿದ ತಕ್ಷಣ ಮದುವೆ ಮಾಡ್ತಾರೆ ಅಂತ ಮಂಗಳಮ್ಮನ ಅನ್ಕೊಂಡಿದ್ಯಾ, ಒದ್ದು ನಿನ್ನ ಆಚೆ ಕಳಿಸ್ತಾರೆ ಅಷ್ಟೇ ಅಂತ ಹೇಳ್ತಾರೆ ಇಲ್ಲಿ ಶರಣನ ತಾಯಿ. ಅಯ್ಯೋ ಅಮ್ಮ, ಹಾಗಿದ್ರೆ ನಾನು ಅಚ್ಚುನ ಮರ್ತು ಬಿಟ್ರೆ ನೀನು ನಿಜವಾಗ್ಲೂ ಕೂಡ ನನ್ನನ್ನು ಗೆ ಉತ್ತರಾಧಿಕಾರಿ ಪಟ್ಟನ ಕೊಡಿಸ್ಬಿಡ್ತೀಯಾ ಅಂದಾಗ, ಮೊದಲು ನೀನು ಮರಿ ಆಮೇಲೆ ನೋಡೋಣ ಅಂತ ಅಮ್ಮ ಹೇಳ್ತಾರೆ. ಖಂಡಿತವಾಗ್ಲೂ ಅಮ್ಮ, ಯಾವುದೋ ಗಳಿಗೆಲಿ ಪ್ರೀತಿ ಆಗೋಯ್ತು, ಇಷ್ಟು ದಿನಾನೂ ಅವಳು ನೋಡ್ತಿದ್ದೆ, ಆದರೆ ಪ್ರೀತಿ ಆಗಿರ್ಲಿಲ್ಲ. ಆದರೆ ಯಾವ ಗಳಿಗೆಲ್ಲ ಆಯಿತು ನನ್ನನ್ನು ನಾನೇ ಕಳ್ಕೊಂಬಿಟ್ಟೆ. ಆದರೆ ಖಂಡಿತವಾಗ್ಲೂ ನನಗೆ ಉತ್ತರಾಧಿಕಾರ ಪಟ್ಟನೇ ಮುಖ್ಯ, ಅಚ್ಚುನ ಮರ್ತ್ಬಿಡ್ತೀನಮ್ಮ, ಅವಳು ಯಾರು ಅಂತಲೇ ಗೊತ್ತಿಲ್ಲ ನನಗೆ, ಯಾರಮ್ಮ ಅಚ್ಚು, ಅಂತ ಕೇಳ್ತಿದ್ದಾರೆ. ಈಗ ಉತ್ತರಾಧಿಕಾರ ಪಟ್ಟ ಕೊಡಿಸ್ತೀಯ ಅಲ್ವಾ ಅಂದಾಗ ಮರ್ತು ತೋರಿಸು, ಆಮೇಲೆ ಮಾತಾಡೋಣ ಅಂತ ಹೇಳಿ ಅಮ್ಮ ಹೋದಾಗ, ನಂಗೆ ಉತ್ತರಾಧಿಕಾರ ಪಟ್ಟನೂ ಸಿಗತ್ತೆ, ನಾನು ಯಾವಾಗ ಬದಲಾಗಬೇಕು ಅಂತ ಗೊತ್ತು, ಇವಾಗ ಬದಲಾಗಿದ್ದೀನಿ ಉತ್ತರಾಧಿಕಾರ ಪಟ್ಟಕ್ಕೋಸ್ಕರ, ತದನಂತರನೂ ಬದಲಾಗ್ತೀನಿ ಅಚ್ಚುಗೋಸ್ಕರ. ಈ ಕಡೆ ಉತ್ತರಾಧಿಕಾರ ಪಟ್ಟನೂ ಸಿಕ್ತು, ಆ ಕಡೆ ನನ್ನ ಅಚ್ಚುನೂ ಸಿಕ್ಕಿದ್ಲು. ರಾಜ ಇದ ಮೇಲೆ ರಾಣಿ ಪಕ್ಕದಲ್ಲಿ ಇರಲೇಬೇಕು ತಾನೆ ಅಂತ ಶರಣ ಹೇಳ್ತಿದ್ದಾರೆ. ದೊಡ್ಡ ಸ್ಕೆಚ್ಚನ್ನೇ ಹಾಕೊಂಡ್ಬಿಟ್ಟಿದ್ದಾರೆ, ಉತ್ತರಾಧಿಕಾರಿ ಪಟ್ಟ ಹಾಗೆ ಅಚ್ಚುನು ಕೂಡ ತನ್ನವಳಾಗಿ ಮಾಡ್ಕೋಬೇಕು ಅಂತ. ಆದರೆ ಇತ್ತ ಕಡೆ ಅಪ್ಪು ಮತ್ತೆ ಗೌರಿನ ಮಂಗಳಮ್ಮ ಹಬ್ಬ ಇವತ್ತು ಅಂತ ಹೇಳಿ ಸೀರೆ ಕೊಟ್ಟು ಮನೆಗೆ ಬಾ ಅಂತ ಕರೆದು ಹೋದ್ರು. ಇದರಿಂದ ಅಪ್ಪುಗೆ ಅನುಮಾನ ಬರುತ್ತೆ, ಮಂಗಳಮ್ಮ ಇಷ್ಟು ಬೇಗ ಸೋಲೋದಕ್ಕೆ ಒಪ್ಕೊಳ್ಳೋದಕ್ಕೆ ನಮ್ಮನ್ನ ಸಾಧ್ಯನಾ ಅಂತ. ಆದರೆ ಅಚ್ಚು ಆದರೆ ಗೌರಿಗೆ ಮಾತ್ರ ನನ್ನ ಅತ್ತೆ ನನ್ನನ್ನು ಕರೆದ್ರು, ನನ್ನನ್ನು ಒಪ್ಕೊಂಡ್ರು ಅಂತ ಖುಷಿಯಿಂದ ಹೋಗ್ತಾಳೆ. ಈ ಕಡೆ ಅಪ್ಪು ಕೂಡ ಮನೆಗೆ ಎಲ್ಲ ಸಾಮಾನು ತರಬೇಕು ಅಂತ ಅವನು ಕೂಡ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾನೆ. ಈ ಕಡೆ ಖುಷಿಯಿಂದ ಹೊಸಲು ದಾಟಿ ಮನೆ ಒಳಗಡೆ ಬರಬೇಕು ಗೌರಿ, ಅಷ್ಟರಲ್ಲಿ ಮಂಗಳಮ್ಮ ಬಂದು ತಡೀತಾರೆ. ಮನೆಯವರು ಎಲ್ಲರೂ ಕೂಡ ಅಚ್ಚು ಸಮೇತ ಅಲ್ಲೇ ಇರ್ತಾರೆ. ಅಪ್ಪು ಅತ್ತೆ ಕೂಡ, ಸೋದರತ್ತೆ ಕೂಡ ಅಲ್ಲೇ ಇರ್ತಾರೆ. ಈ ಕಡೆ ರಮ್ಯಾ ಕೂಡ ಎಲ್ಲವಕ್ಕೂ ಕೂಡ ಸಾಕ್ಷಿ ಆಗ್ತಿದ್ದಾಳೆ. ಮಂಗಳಮ್ಮವರು, ನೋಡು ಗೌರಿ, ನೀನು ಬಲಗಾಲಿಟ್ಟು ಮನೆಗೆ ಬರಬೇಕು, ಈ ಮನೇಲಿ ಹಬ್ಬನ ಆಚರಿಸ್ಬೇಕು ಅಂದ್ರೆ ಈ ಹಬ್ಬ ಆಚರಿಸಿದ ಮೇಲೆ ನೀನು ಯಾವುದೇ ಕಾರಣಕ್ಕೂ ನಿನ್ನ ಮನೆಗೆ ಹೋಗಬಾರ್ದು. ನಿನ್ನ ತವರ ಮನೆ ಸಂಬಂಧನ ಖಡಾಖಂಡಿತವಾಗಿ ಕಳ್ಕೊಂಡ್ರೆ ಮಾತ್ರ ನಿನ್ಗೆ ಈ ಮನೆ ಪ್ರವೇಶ ಇದೆ. ನನ್ನ ಸೊಸೆಯಾಗಿ ನೀನು ಈ ಮನೆಗೆ ಬರಬಹುದು. ಈ ಒಂದು ಕಂಡೀಷನ್ಗೆ ನೀನು ಒಪ್ಕೇನಾ ಅಂತ ಕೇಳ್ತಿದ್ದಾರೆ. ಇದರಿಂದ ಗೌರಿ ಶಾಕ್ ಆಗ್ಬಿಟ್ಟು ಶೇಕ್ ಆಗೋಗ್ತಾಳೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತನ್ನ ತವರು ಮನೆ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾಳೆ. ಅಪ್ಪ, ಅಮ್ಮ, ಹಾಗೆ ಅಣ್ಣ, ಅಜ್ಜಿ, ತಾತ ಎಲ್ಲರ ಸಂಬಂಧನ ಕಡ್ಕೊಂಡು ಒಳಗಡೆ ಬರೋದಕ್ಕೆ ಅವಳ ಮನಸ್ಸು ಒಪ್ಪೋದಿಲ್ಲ. ತದನಂತರ ಈ ಕಡೆ ಮಂಗಳಮ್ಮವರು, ಏನು ಮಾಡ್ತೀಯ ಗೌರಿ, ಬರ್ತೀಯಾ, ನಿನ್ನ ಮನೆ ಸಂಬಂಧನ ಕಡ್ಕೋತೀಯ ಅಂತ ಕೇಳಿದಾಗ ಗೌರಿ ಇಲ್ಲ ಅಂತ ಹೇಳಿ ಓಡಿ ಹೋಗ್ಬಿಡ್ತಾಳೆ ಹೊರಗಡೆ. ಯೋಚನೆ ಮಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಅಪ್ಪು ಫ್ರೆಂಡ್ಸ್ ಜೊತೆ ಒಂದೆರಡು ಬ್ಯಾಗ್ ಸಮೇತ ಬರ್ತಾರೆ. ಏನು ಗೌರಿ ಇಲ್ಲಿ ನಿಂತ್ಕೊಂಡಿದ್ಯಾ ಅಂತ ಕೇಳ್ತಿದ್ದಾರೆ. ಮನೆಗೆ ಹೋದ್ಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ನಂಗೆ ನಿಜವಾಗ್ಲೂ ಮಂಗಳಮ್ಮ ಇಷ್ಟು ಬೇಗ ನಮ್ಮನ್ನು ಒಪ್ಕೋತಾರೆ ಅಂದರೆ ನಾನು ಖಂಡಿತವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ಅವಳಿಗೆ ನಾನು ಬಿಟ್ಟಿರೋದು ಕಷ್ಟ ಆಗ್ತಾ ಇತ್ತು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ನನಗೂ ಅವಳನ್ನು ಅಷ್ಟೇ ಬಿಟ್ಟಿರೋದು ಕಷ್ಟ ಆಗ್ತಿತ್ತು. ಅವಳ ಮುಂದೆ ಓಡಾಡ್ತಾ ಇದ್ರು, ಅವಳನ್ನ ಮಾತಾಡಿಸ್ತಿರ್ಲಿಲ್ಲ, ನನಗೆ ಸಹಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಮಂಗಳಮ್ಮ ಬೈತಾ ಆಡ್ತಾ ಓಡಾಡ್ತಾ ಇದ್ರೇನೆ ಅದನ್ನ ನೋಡೋಕೆ ಖುಷಿ, ನನ್ಗೆ ಅವಳು ಬಿಟ್ಟು ಬದುಕೋದೇ ತುಂಬ ಕಷ್ಟ ಆಗ್ತಿತ್ತು ಅಂತ ಹೇಳಿದಾಗ ಅಷ್ಟು ಮಿಸ್ ಮಾಡ್ಕೋತಿದ್ದೆ ಅಲ್ಲ ಅಪ್ಪು ಅತ್ತೆನಾ ಅಂತ ಕೇಳ್ತಿದ್ದಾಳೆ ಗೌರಿ. ಹೌದು, ಮಿಸ್ ಮಾಡ್ಕೊಳ್ಳೋದ ಖಂಡಿತವಾಗ್ಲೂ, ನನ್ನ ಅಮ್ಮ ಹಾಗೆ ಮಂಗಳಮ್ಮ ಹೀಗೆ ಅಂತ ಹೋಗ್ಲಿ ಕೊಂಡಾಡ್ಬಿಡ್ತಾರೆ ಅಪ್ಪು. ಇದನ್ನ ಕೇಳಿಸ್ಕೊಂಡೆ ಗೌರಿ ಎಷ್ಟು ಇಷ್ಟಪಡ್ತಾನೆ, ಇಷ್ಟು ದಿನ ಎಲ್ವನ್ನ ಕೂಡ ಬಚ್ಚಿಟ್ಕೊಂಡು ಮನಸ್ಸಲ್ಲೇ ನೋವು ತಿಂತದ ಅನ್ಸುತ್ತೆ ಅಪ್ಪು ಅಂತ ಅನ್ಕೋತಿದ್ದಾಳೆ. ಫ್ರೆಂಡ್ಸ್ ಅಂತೂ ಇಲ್ಲೇ ಹೇಳೋದಲ್ಲ, ಅಲ್ಲಿಂದನೂ ಮಾರ್ಕೆಟಿಂದನೂ ಮಂಗಳಮ್ಮ ಹಾಗೆ ಹೀಗೆ ಅಂತ ಹೊಗಳುಕೊಂಡೇ ಬಂದಿದ್ದಾನೆ. ಇನ್ನು ಹೊಗಳು ಮಾತಿಗೆ ಪದಗಳೇ ಸಾಕಾಗ್ತಿಲ್ಲ ಅಂತ ಫ್ರೆಂಡ್ಸ್ಗಳು ಹೇಳ್ತಿದ್ದಾರೆ. ನಂತರ ಬಾ ಗೌರಿ, ಇಲ್ಲೇ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ನಮಗೋಸ್ಕರನೇ ಕಾಯ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. Because Gauri ಅಲ್ಲಿ ನಿಂತಿದ್ದು ಏನು ಮಾಡಲಿ ಅಂತ ಯೋಚನೆ ಮಾಡಿಕೊಂಡು ಆದರೆ ಇಲ್ಲಿ ಅಪ್ಪುಗೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಹೌದು ನಿಮಗೋಸ್ಕರನೇ ಕಾಯ್ತಾ ನಿಂತಿದ್ದೆ ಅಂತ ಹೇಳ್ಬಿಡ್ತಾಳೆ. ಈ ಕಡೆ ಒಳಗಡೆ ಹೋಗ್ತಿದ್ದಾನೆ, ಮನೆ ಒಳಗಡೆ ಬಾ ಗೌರಿ ಅಂತ. ಅಯ್ಯೋ ನಾನು ಒಪ್ಕೊಂಡೇ ಇಲ್ಲ, ಅಪ್ಪು ನೋಡಿದ್ರೆ ಒಳಗಡೆ ಹೋಗ್ತಿದ್ದಾನಲ್ಲ ಅಂತ ಹೇಳಿ ಏನು ತಂದಿದ್ಯಾ ಅಪ್ಪು ತೋರಿಸು ಅಂತ ಹೇಳಿ ಅವನು ಹೋಗೋದನ್ನ ತಡೀತಿದ್ದಾಳೆ ಗೌರಿ. ಅಯ್ಯೋ ಒಳಗಡೆನೆ ತೋರಿಸ್ತೀನಿ ಬಾ ಗೌರಿ ಅಂದಾಗ, ಇಲ್ಲ ಇಲ್ಲಿ ತೋರಿಸು ಅಂತ ಹೇಳಿದಾಗ ಅಚ್ಚುಗೆ, ರಮ್ಯಂಗೆ, ಸೌಮ್ಯಂಗೆ, ಮನೆಗೆ ಎಲ್ಲವನ್ನ ಕೂಡ ತಗೊಂಡು ಬಂದಿರ್ತಾನೆ. ಇದನ್ನೆಲ್ಲ ನೋಡಿ ಅವಳಿಗೆ ಅಣ್ಣನ ನೆನಪು ಕೂಡ ಆಗ್ತದೆ. ತನ್ನ ಅಣ್ಣ ಕೂಡ ನನಗೋಸ್ಕರ ಗೆಜ್ಜೆ ಎಲ್ಲ ತಂದು ಎಷ್ಟು ಖುಷಿಯಿಂದ ನನ್ನನ್ನು ನೋಡ್ಕೋತಿದ್ದ, ಅಣ್ಣನ ಜೊತೆಗಿನ ಸಂಬಂಧ ಕಟ್ಕೋಬೇಕಲ್ವ ನಾನೀಗ ಅಂತ. ತದನಂತರ ಈ ಕಡೆ ಮಲ್ಲಿಗೆ ಹೂ ತಂದಿರ್ತಾನೆ ದೇವ್ರಿಗೆ. ಇಷ್ಟು ಸಾಕ ಮಲ್ಲಿಗೆ ಹೂ, ಮನೇಲಿ ಇಷ್ಟೆಲ್ಲ ಹೆಣ್ಮಕ್ಳಿದ್ದಾರೆ, ಇಷ್ಟು ಮಲ್ಲಿಗೆ ಹೂ ತಂದರೆ ಹೇಗೆ? ದೇವ್ರಿಗೂ ಕೂಡ ತರಬೇಕು, ಮನೆ ಹೆಣ್ಮಕ್ಳಿಗೂ ಕೂಡ ತರಬೇಕು, ಹೋಗು ತೊಗೊಂಡು ಬಾ ಅಂದಾಗ ಫ್ರೆಂಡ್ಸ್ನ ಹೋಗಿ ತೊಗೊಂಡು ಬನ್ನಿ ಅಂತ ಹೇಳ್ತಾನೆ ಅಪ್ಪು. ಫ್ರೆಂಡ್ಸ್ ಕರೆದು ಅದಕ್ಕೆ ನೀನೇ ತಂದು ಮುಡಿಸ್ಬೇಕು ಅಂತ ಆಸೆ, ಅವರು ಹೇಳ್ಕೋತಿಲ್ಲ ಅಷ್ಟೇ, ಸುಮ್ಮನೆ ಬಾ ನೀನು ಅನ್ಸುತ್ತೆ ಅಂತ ಅಪ್ಪುನ ಫ್ರೆಂಡ್ಸ್ಗಳು ಕರ್ಕೊಂಡು ಹೋಗ್ಬಿಡ್ತಾರೆ. ತದನಂತರ ಗೌರಿ ಆ ಎರಡು ಬ್ಯಾಗನ್ನ ಇಟ್ಕೊಂಡಿದ್ದೆ ಮಂಗಳಮ್ಮನ ಮನೆ ಕಡೆನೇ ಬರ್ತಿದ್ದಾಳೆ. ಅತ್ತ ಕಡೆ ಗೌರಿ ಅಜ್ಜಿ ತಾತ ಗೌರಿನ ಮಿಸ್ ಮಾಡ್ಕೊತಿದ್ದಾರೆ. ನಗು ಅಂತಕ್ಕಂಥದ್ದು ಅವಳ ಜೊತೆನೇ ಈ ಮನೆಯಿಂದ ಹೊರಟೋಯ್ತು ಅನ್ಸುತ್ತೆ ಅಂತ ಅಜ್ಜಿ ಕೂಡ ಗೌರಿನ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ತುಂಬ ಪ್ರೀತಿ ಇತ್ತು, ಆದರೆ ಇದ್ದಾಗ ಅಷ್ಟೇ ಕೋಪ ಬಂದಾಗ ಬೈತಾ ಇದ್ರು. ಈ ಕಡೆ ಅವಳು ಮನೆಗೆ ಬಂದಾಗ ಒಡವೆಗಳನ್ನ ಕೊಡಬೇಕು ಅಂತ ಹೇಳಿ ತಾತನ ಜೊತೆ ಹೇಳ್ತಿದ್ರೆ ರಮಾ ಅವ್ರಂತೂ ಹೌದು ಯಾವಾಗಲೂ ಕೂಡ ಗೌರಿದೇ ಜಪ ಮಾಡ್ಕೊಂಡು ಕೂತಿರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾತಂಗಂತೂ ತನ್ನ ಗೌರಿ ಮನೇಲಿ ಇಲ್ಲದೆ ಇರೋದು ಇವು ಮನೆನೇ ಬಿಕ್ಕು ಅನ್ಸೋಷ್ಟು ಅನ್ನಿಸ್ತದೆ. ಅಂದರೆ ಅಜ್ಜಿಗೂ ಕೂಡ ಮನೆ ಏನದು ಗೌರಿ ಇಲ್ಲದೆ ಈ ರೀತಿ ಬಣಬಣ ಅಂತ ಅನ್ನಿಸ್ತದೆ. ಫೈನಲಿ ಇಲ್ಲಿ ಗೌರಿ ಮಂಗಳಮ್ಮನ ಮಾತಿಗೆ ಒಪ್ಪಿ ಮನೆಗೆ ಬಲಗಾಲಿಟ್ಟು ಪ್ರವೇಶ ಕೊಟ್ಟೇ ಬಿಡ್ತಾಳೆ. ಅಪ್ಪುಗೋಸ್ಕರ ತನ್ನ ಖುಷಿನ, ತನ್ನ ತವರ ಮನೆ ಸಂಬಂಧನ ಕಟ್ಕೊಳ್ಳೋಕೆ ಸಿದ್ಧವಾಗಿದ್ದಾಳೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.